ಬಾ ಮುತ್ಯ, ಬಾ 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 ಮುತ್ಯ. ಕಲ್ ನೋಡು, ಮುಳ್ ನೋಡು ಮುತ್ಯ, ಬಿದ್ದಿ.
ಯಾವದೋಲೆ ಎಮ್ಮಿ
ಇದೇ ನೋಡು ಮತ್ತೆ, ಇದೆ ಇದೇ ನೋಡು ಮತ್ತೆ ಎಮ್ಮಿ.
ಹಿಂಗ್ ಬಂದ್ರಿ?
ಎಮ್ಮಿ
ಎಮ್ಮೆ ನೋಡ್ಲಕತ್ತ ಮಾರ್ಲಕ್ ಹೇಳಿಲ್ಲ ನಿಮ್ಮ ಅಪ್ಪರು.
ಹ್ಮ್, ಮಾರೋದು.
ಅದಕ್ಕ ಎಮ್ಮೆ ತೊಳಕ್ ಬಂದೀವಿ, ಹಾಲು ಬೇಕಾ ನಮ್ಮ ಮುತ್ತಾಗ. ಅದಕ್ಕ ಎಮ್ಮೆ ಬೇಕಾಗ್ಯದ, ನೋಡಕ್ ಬಂದೀವು.
ನೋಡಿ ಮುಂದೆ ನೋಡಿ, ಮುಂದೆ ನೋಡಿ.
ನೋಡು ಮುತ್ಯ, ಎಮ್ಮೆ ನೋಡು.
ಎಮ್ಮಿ ಗಾವದು
ಯಾವ್ದ್ರ ಮುತ್ಯ?
ಖರೆ ಕೈಯ ಮೈಸಿಲೋ ಇವ.
ನೋಡು ಮತ್ತೆ, ಚಂದ ನೋಡು.
ಎಮ್ಮಿ ಕೈಯ ಪುರುಷ ಮೈಸಿಲೋ ಇವ. ಎಮ್ಮಿ ಮಾರ್ಯಾಗೆಲ್ಲ ಪಾಡದು ಖರೆ. ಕ್ಯಾನ್ಸಲಾಗಿ ಒಂದ್ ಜರ ಮೆತ್ತಗಾಗ್ಯಾದೋ ಉದ್ದು ಸಿದ್ದು.
ಇದು ಎಮ್ಮೆ ಕಟ್ಟಿ ಎಷ್ಟು ತಿಂಗಳ ಐತ್ರಿ ಇದು?
ಒಂದ್ ಮೂರ್ ತಿಂಗಳ ಆಯ್ತು.
ಮೂರ್ ತಿಂಗಳ್ರಿ.
ಹ್ಮ್, ಇನ್ನು ಹದಿನೈದು ದಿನದಾಗ, ಹದಿನೈದು ದಿನದಾಗ.
ಯಾವಾಗ ಐತಿ ಎಮ್ಮೆ? ಹಾ, ಮೂರ್ ತಿಂಗಳ ಐತಿ. ಹತ್ತು ದಿನದಾಗ ಅಂದ್ರ ನಾಲ್ಕು ತಿಂಗಳು ಎಮ್ಮೆ ಐತಲ್ಲ.
ಹ್ಮ್, ನಮ್ದು ಹಂಗೆ ಐತದ್ರಿ ಎಮ್ಮಿನ ಹೆಂಗ ಆದಿದು.
ಹಾ,
ಕ್ವಾಣ ಯಾ ಥಳಿಯದು ತಮ್ಮ ನಿಮ್ಮದು.
ಅಯ್ಯ, ಅದು ಭಾರಿ ಜವಾರಿ ಕೋಣ ಅದ್ರಿ
ಇವ ಆಡ
ಯಾವಾಗ
ಹ್ಮ್,
ಮುಟ್ಕುರ್ಸಲೇನೆ ಕಾಣಿಸ್ತಾನ ಲೋಲೆ ಇವ.
ಅರೆ ಮತ್ತೆ ಯಾಕೆ ಕ್ಯಾನ್ಸಲ್ ನೋಡು, ಆದಿಲ್ಲ ನೋಡು, ಕ್ಯಾನ್ಸಲ್ ನೋಡು.
ನೋಡು.
ಕ್ಯಾನ್ಸಲೇ ಕಾಣಿಸಲ್ಲದು ಎಮ್ಮಿದು.
ಓ ಓ ಏನ್ ಹೊಟ್ಟೆ ಹೊಟ್ಟೆ ಅದ.
ಎಮ್ಮಿನೇ ಮೈಸಿದ ಕುರ್ಸಾಲೆ ಮೂರು ತಿಂಗಳದ ರೇಟ್ ಏನೋ ತಮ್ಮ
ಎಮ್ಮಿ ಕಿಮ್ಮತ್ತಟ್ಟು ತೊಡಾಕ ಹೊಸದೇ ಬರ್ತದ.
ಅರವತ್ ಸಾವಿರ. ಹೊಸದೇ ಅದು ಎಮ್ಮಿ.
ಕ್ಯಾನ್ಸಲ್ ಇಲ್ಲ.
ಹೇಳೋಲೆ ಕೊಡು ಈ ಸರ್ ಇವನಿಗೆ.
ಹಿಡಿ, ನಿನಗೂ ಬೇಡ ನನಗೂ ಬೇಡ, ತಗೋ ಮೂವತ್ತೈದು ಸಾವಿರ ರೂಪಾಯಿ ತಗೋ.
ಏ, ಮೂವತ್ ಬೇಡ, ಮೂವತ್ ಬೇಡ ಹೋ ಮರ, ನಮ್ಮ ಅಪ್ಪ ಬೈತಾನ.
ಲೋಟ್ರ ನೋಡು ಮತ್ತೆ, ಹೇಳು ಮತ್ತೆ, ಲೋಟ್ರ ನೋಡು.
ಲೋಟ್ ಆದಿಲ್ಲಿ. ಬೇಡ ಬೇಡ.
ಏನ್ ಕ್ಯಾನ್ಸಲ್ ಇಲ್ಲ ಏನು ಇಲ್ಲಿ?
ಏ
ಹದಿನೈದು ದಿನದಾಗ ಆಯ್ತದ, ತಿಂಗಳಾಯ್ತು ಕಟ್ಟಿ.
ಇಲ್ಲ, ಅದನ್ನ ನುಗ್ಸರ್ ಬೆಳತದ.
ಎಮ್ಮಿ ಮನಸ್ಸಿಗೆ ಬಂದಂಗ ಹೇಳಕತ್ತದೋಲೆ, ಏನು ನೋಡಿ ಕೊಡು.
ಆಸೆ ಹೇಳ್ತದ ಆಸ. ಹಿಡಿ, ಹಾ ಹಿಡಿ ಹಿಡಿ ಮರ ಹಿಡಿ, ಹಾ ಹಿಡಿ
ಏ, ಬೇಡ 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 ಮರ.
ಅಲ್ಲೇ ಇದ್ದಿ ಏನು ನಮ್ಮ ಊರಾಗ ಇಂಥವ್ ಎಮ್ಮಿ ಬರೇ ಹದಿನೈದು ಸಾವಿರಕ್ಕೆ ಒಂದು ಸಿಗ್ತಾವ.
ಮರ ಹಿಡಿ ಹಿಡಿ ಹಿಡಿ.
ಮುತ್ತೆ, ತಿಂಗಳಾಯ್ತು ಕಟ್ಟಿ, ಇನ್ನು ಹದಿನೈದು ದಿನದಾಗ ಐತದ.
ಹಾ ಹಾ
ನೋಡು, ಅದನ್ನ ಆರವ ಹೇಳಗ್ಯದ
ತಿಂಗಳೈತ ಕಟ್ಟಿ ಹದಿನೈದು ದಿನದ ಹೆಂಗ ಐತದ ಒಲೆ?
ಕ್ವಾನರ್ ಎಂತದು.
ನಮ್ಮ ಎಮ್ಮಿನ ಹೆಂಗ ಆದ್ರಿ?
ಬಾಯಿ ಮ್ಯಾಗ ಹೊಡ್ದ ಅಂದ್ರ ನಿನಗ ಬಿಜಾಪುರ ಚಿಕ್ಕ ಹೋದಿ ಮಗನ.
ಹ್ಮ್ ನಾ ಮುತ್ತಂದು ತಾಪ್ ತರ್ಸ್ಬೇಡ್ರ ಮುತ್ಯ, ಸಿಟ್ಟಿಗ್ಯಾರ ಮೊದಲೇ.
ಹದಿನೈದು ದಿನದಾಗ ಐತದತಿ. ಹಾ, ಕ್ವಾಣೇನು ನಿಂದು ಜವಾರಿ ಅದ ಏನ್ ಹ್ಯಾಬರೇಡಿ ಅದ?
ಜವಾರಿ ಅದು ಮುತ್ತೆ.
ಹಾ, ಎಲ್ಲಿ ಜವಾರಿ?
ಅಲ್ಲ
ಮೂವತ್ತೈದು ಸಾವಿರ ಆದ್ರೆ ಎಮ್ಮಿ ಒಯ್ಯದ ಮುತ್ಯ, ಇಲ್ಲಿ ಕಿಲ್ಲ.
ಏ ಏನಾಗ್ಯದ ತಡ್ರಿ, ಏನಾಗ್ಯದ?
ಈಗ ನೋಡ್ರಿ,
ಏ ಎಮ್ಮಿಗೆ ಈ ಮಗನಿಗೆ ತೊಂದೆ ನಡೆಯುವಲೆ ಕಾರುಣ್ಯ ದಿನ ನಮ್ಮ ಊರಿಗೆ ಒಂದು ಬಾ ಎಮ್ಮಿ
ಏ ಮುತ್ಯ, ಏನಾಗ್ಯದ ಏನಾಗ್ಯದ ಹೇಳು.
ಈಗ ಸಕರ ಸಕರ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ತಮ್ಮ.
ಏನಾಗ್ಯದ?
ಈಗ ನಾವು ಎಮ್ಮೆ ನೋಡಕ್ ಬಂದಿದೇವ್ರಿ.
ಮೊದಲೇ ನನಗ ಪಿತ್ತ ನೆತ್ತಿಗೆ ಏರಿಸಬ್ಯಾರೋ.
ಇವ ಅರವತ್ ಸಾವಿರ ನಮ್ ಎಮ್ಮಿಗ್ರಿ, ನಾವ್ ಮೂವತ್ತೈದು ಸಾವಿರಕ್ ಬೇಡಿದೇವ್ರಿ.
ಹ್ಮ್
ರೊಕ್ಕನು ಕೊಟ್ಟೆ ಹೊಂಟಿದೇವ್ರಿ ಸರ್ಕ.
ಹ್ಮ್
ಮೂವತ್ತೈದು ಇವ ಇಲ್ಲ ತನ ಎಮ್ಮಿ ಒಂದ್ ತಿಂಗಳ ಕಟ್ಟ ಐದ್ ಸದ್ಯ ಕ್ಯಾನ್ಸಲ್ ಇಲ್ಲ.
ಏ ಏನು ಕುಡುದು ಬ್ಯಾಡ ಇಬ್ಬರಿಗೆ ಹೇರೋಲೆ ಟಮ್ ಟಮ್ ಕಾರುಣ್ಯ ದಿನ ಏನ ಆತದ ನೋಡ್ತನ.
ಹೆಂಗ ಮುತ್ಯ? ಏ ತಡ್ರಿ, ಎಮ್ಮಿ ಒಳಗ ಹೆಂಗ ಯಾಕಾಗಲ್ಲ? ಎಮ್ಮಿ ಯಾಕ್ ಕಟ್ರಿ? ಮೊದಲು ಎಮ್ಮಿ ಬಿಚ್ಚ ಬಿಡ್ರಿ.
ಹಾ ಹಾ ಎಮ್ಮಿ ವ್ಯಾಪಾರ ಮಾಡೋದು ಏನದು ಕುರ್ಸಾಲ್ಯ?
ಹೋಗ ನಿನ್ ಮನೆ ಹೋಗು.
ಎಮ್ಮಿ ಕ್ಯಾನ್ಸಲ್ ಇಲ್ಲ, ಏನಿಲ್ಲ ಮಗ. ಒಂದ್ ತಿಂಗಳ ಆಯ್ತತ್ ಕಟ್ಟಿ ಈಗ
ತೋರ್ ಸಾವ್ಕಾರ.
ಏ ತಡಿಯ ಮತ್ತೆ, ಯಾವಾರ ಏನಾಗ್ಯದ ಹೇಳಿ, ಎಟ್ಟಕ್ ಬೇಡಿದಿ?
ಐತದ. ಮೂವತ್ತೈದು ಸಾವಿರಕ್ಕೆ ಬೇಡ ನಮ್ಮ ಸಿದ್ದು ಗುದ್ದು.
ಮೂವತ್ತೈದಕ್ಕ
ನಿಂದ ಎಟ್ಟದಪ್ಪ ಕುಡುದು?
ನಾ ನಾಲ್ಕಾದ್ರ ಕೊಡ್ತೇನ್ರಿ.
ನಿಂದು ಬೇಡ, ನಿಂದು ಬೇಡ, ಮೂವತ್ತೈದ್ ತಗೋ, ಕೊಟ್ಟು ಬಿಡು ಎಮ್ಮಿ ತಗೋ. ಈ ಸರ್ ಬರೋಬರ ನಡಿ, ಕುಡು ರೊಕ್ಕ.
ತೋ ಬರೋಬರ ತೋ ತೋ ಮತ್ತೆ ರೊಕ್ಕ ಕೊಡು, ಮತ್ತೆ ರೊಕ್ಕ ಕೊಡು.
ಕುಡು ಮತ್ತೆ ರೊಕ್ಕ.
ಏನೇನು ಬಟ್ಟ ಬಾಟ್ ಏನಿಲ್ಲ
ಕೊಡು ಏ ಕಾರ್ ನನ್ನ ಬಂಡಲ್ ತೊಂಬರೋ ತೊಂಬ ಕಾರ್ ನನ್ನ ಬಂಡಲ.
ತೊಂಬ್ರಿ ಮತ್ತೆ.
ಮತ್ ಮುತ್ಯ ಮಳಿ ಐತ್ ನಿಮ್ ಊರ್ ಕಡೆ?
ಹುಲ್ಲ ಆನಂದ ಆಗ್ಯದ ತಮ್ಮ, ನಿಮ್ಮ ಕಡೆ ಹೆಂಗಾಗ್ಯದ?
ಚಲೋ ಆಗ್ಯದ ಅಂದಂಗ ಆಯ್ತು.
ಚಲೋ ಆಗ್ಯಾದ, ಚಲೋ
ಸಾವ್ಕಾರ,
ಕಡೆ ಚಲೋ ಆಗ್ಯದ.
ಆಗ್ಯಾದ.
ನೀವು ತೋ ರೊಕ್ಕ. ಏನ ರೊಕ್ಕ ಕೊಡ್ರಿ, ನೀವೇ ಕೊಡ್ರಿ, ಮತ್ ಬದಲಾಡ್ತಾರ, ನೀವೇ ಕೊಡ್ರಿ.
ಕುಡು ಕುಡು. ಅವ್ರ ಬ ಮಾತ್ ಬದಲಾಡಿದ್ರ ಹುರ್ಲ್ ಬಳಾರ ಹೊಡಿತೀನಿ ಅವ್ರಿಗೆ ಇಲ್ಲೇ. ಕುಡು ನೀನೆ.
ಏನ್ ಸಾವ್ಕಾರ?
ಸಾಹುಕಾರ ನಡಬರಕಿರುತ್ತಾನ, ಅಂಜಬೇಡು ಸಿದ್ದು ಗುದ್ದು.
ಹತ್ತು, ಇಪ್ಪತ್ತು, ಮೂವತ್ತು, ಮೂವತ್ತೈದು ಮುಟ್ಟ ನೋಡ್ರಿ ರೊಕ್ಕ ಸಕ್ಕರ.
ಬರೋಬ್ರ ಐತ್ ನೋಡಪ್ಪ ಅರ್ಜುನ್ ಯಾವಾರ.
ಮುಟ್ಟ ಮುಟ್ಟವ್ರಿ ಮುಟ್ಟ. ಎಮ್ಮಿ ಕಾಂಡ ಹಗ್ಗ ಬಿಚ್ಕೋತಾನ ಕುರ್ಸಾಲೆ ಮಾರಿ ನೋಡಿದ್ರ ಯಾಕೋ ಬಾಳ ಕೈ ಕಾಣಿಸ್ಲಕತ್ತ.
ಮತ್ತ ನೋಡ್, ನಮ್ ಮುಚ್ಚ ಖತರಾಗಣ ಎಮ್ಮಿ ಆಗಳ ಬರೇ ಹೇತದ, ಅದಕ್ಕ ಗಟ್ಟಿ ಹೇಳಂಗ ಚಲೋ ಎಮ್ಮಿ ಫಾಲ್ಟ್ ಇತ್ತ ಬಟ್ಟೆ
ಎಮ್ಮಿ ಹೇಳಬ್ಯಾಡ್ದ ಕುರ್ಸಾಲ್ಯ.
ಏ ಹೇಳ ಮತ್ತೆ, ಏನು ಫಾಲ್ಟ್ ಇಲ್ಲ ಹೊಂಟೆ ನಾವು.
ಕೊಡೋ, ಎಮ್ಮಿ ತಂದ್ ಕೊಡೋರು. ಏ ಸಾವ್ಕಾರ ಆರ್ಲ, ಸಾವ್ಕಾರ ಆರ್ಲ, ಯಾಕ
ಏನ್ರ ಆದ್ರ
ಸಾಹುಕಾರ ಎಮ್ಮಿ ಹೇಳಕತ್ರ ಸಾಹುಕಾರ ಬರ್ತಾರ ಏನು ಸಿದ್ದು ಗುದ್ದು.
ಏ ಮುತ್ಯ, ಎಮ್ಮಿ ಒಳಗ ಏನ್ರಿ ಫಾಲ್ಟ್ ಹೊಂಟ್ರ ನಾನು ಮನಿ ಮುಂದ್ ತಂದ್ ಕಟ್ಟಿ
ಹಾ, ಸಾಹುಕಾರ
ಹಾ ಆಯ್ತು ಸಾವ್ಕಾರ,
ರೊಕ್ಕ ಒಯ್.
ಮ್ಯಾಗ ಸುವಾಸ, ನಿನ್ನ ಮ್ಯಾಗ ಒಟ್ಟಿ ಸುವಾಸ ಇಲ್ಲ ನಮಗ.
ಸಾವ್ಕಾರ ಸಾವ್ಕಾರ ಇನ್ನೊಂದು ಮಾತದ ಮತ್ತೆ ತಮ್ಮು. ಏ ಮುಚ್ಚ ಮತ್ತೆ ತಮ್ಮು ನೋಡ್ ಸಾವ್ಕಾರ, ಈಗ ಆಯಿ ಕಾಲಾಗ ಎಮ್ಮಿ ತೊಳಿತೀವಿ.
ಹಾ ಹ್ಮ್
ಈಗ ಆಯಿ ಚಿಂತಿ ತರ್ಕಾರತೆ ಏನ್ ಮ್ಯಾ ತರ್ ಆಯಿ ಚಿಂತಿ ಬಿಡ್ಬೇಕು, ಒಟ್ಟ ಹಿಂದೆ ಕಲ್ಲ ಚಿಂತಿ ಬಿಡ್ಬೇಕು.
ಹಾ ಹಾ ಗುದ್ದು. ಹಾ, ಕಲ್ಲವು ಮುದುಕಿ ಮರೆತು ಬಿಡ್ತಾವ ಒಲೆ.
ಅದಕ್ಕೆಲ್ಲ ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟು ನೀ ಎಮ್ಮಿ ತೊಳಿತದ, ಒಟ್ಟು ಕಲ್ಲವೇ ಚಿಂತಿ ಬಿಡ್ಬೇಕು.
ಹಾ,
ಸಾವ್ಕಾರ, ಇದು ನಾ ಎಮ್ಮಿ ತೊಳೆದೆ ಮುತ್ತನ್ ಕಿರಿಕಿಗೆ ಎಮ್ಮಿ ತೊಂದಿನ ಇದು.
ಹಿಂಗ ಮತ್ ಮುತ್ಯ ಇನ್ನ ಅಲ್ಲೇ ಆ ಎಮ್ಮಿ ಹಾಲು ಕುಡ್ಕೋ ದಾವಣಗೆ ಬೀಳು.
ಎಮ್ಮಿ ದವನ್ಯಾಗೆ ಡಬ್ ಮಕ್ಕೋತೀನಿ ಸಾವ್ಕಾರ ತಮ್ಮ.
ಹ್ಮ್ ಇನ್ನು ಸಿದ್ದುಗತ್ ನೆನಸ್ಬೇಡ,
ಇನ್ನ ಇಲ್ಲ ಸಿದ್ದು ಗುದ್ದು ಒಟ್ಟು ಬೈಯಲಿಲ್ಲ.
ಬಾ ಬೈತಾನೋ ಸಾವ್ಕಾರ, ಬಾ ಬೈದನ್ರಿ, ಬರೇ ಆಯಿ ಚಿಂತಿ ಮಾಡಿ ನನಗ.
ಇವ ಬಾಳ ನೋಡಲಕತ್ತಾನ, ನನಗ ಯಾಕೋ ಸಂಶಯ ಬರ್ಲಕತ್ತದ
ಬೈಬೇಡಿನ.
ಏ ಮತ್ತೆ ನೀ ಎಮ್ಮಿ ಫಾಲ್ಟ್ ಇಲ್ಲ ಹೇಳು, ಎಮ್ಮಿ ಬೇಕಾದ ನಿಕ್ಕಿಂತ ಹೇಳಿ.
ಸಾವ್ಕಾರ. ಆ ಸಾವ್ಕಾರ ನಡಬರ ಕಾಣತ್ ಬಿಟ್ಟಿದ್ ನಿನಗ ಡಬ್ದ ಮ್ಯಾಗ ಹೇರ್ತಿದ್ದ. ಇಟ್ಟು ಹೇಳಿ ವಿಡಿಯೋ ಮುಕ್ತಾಯ ಮಾಡ್ತೇವೆ. ಪಾರ್ಟ್ ತ್ರೀ ಎಲ್ಲರೂ ಶೇರ್, ಸಬ್ಸ್ಕ್ರೈಬರ್, ಲೈಕ್ ಮಾಡಿ.
ಕೊಳೂರಿಗೆ ಸಿದ್ದು ಕೊಳೂರಿಗೆ ಯೂಟ್ಯೂಬ್ ಚಾನಲ್ ಐತಿ, ಲೈಕ್ ಮಾಡಿ, ಶೇರ್ ಮಾಡಿ, ಗಂಟೆನು ಹೊಡಿ.
ಕುಳರ್ಗಿ. ಹಾ.